K S R T C B M T C ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಂಜುಂಡೇಗೌಡರವರೇ, ದೋಲಪ್ಪನವರೇ, ಅವರ ಕಾರ್ಯಕಾರಿ ಸಮಿತಿಯ ಸದಸ್ಯರೆಲ್ಲರಿಗೂ ಹಾಗೂ ವಿಶೇಷವಾಗಿ ರಾಷ್ಟ್ರೀಯ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಜಿ ಎಸ್ ಸ್ವಾಮಿ ಅವರು ಇಲ್ಲಿ ಬಂದಿದ್ದಾರೆ. ಅವರು ಇದುವರೆಗೂ ಕೂಡ ಅವರು ತಮ್ಮ ಭಾಷಣದಲ್ಲಿ ವಿವರವಾದ ಹೇಳಿಕೆಯನ್ನು ನೀಡಿದ್ದಾರೆ. ಸಹಜವಾಗಿ ತಾವೆಲ್ಲರೂ ಬೆಳಗ್ಗೆನೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಾ. ಕೆಲವರು ನೂರು ಕಿಲೋಮೀಟರ್ ಮೇಲೆ, ನೂರು ಕಿಲೋಮೀಟರ್ ದೂರದಿಂದ ಬಂದಿದ್ದಾರೆ ಸ್ನೇಹಿತರೆ, ಇಲ್ಲೇ ಇದ್ದಾರೆ. ಪ್ರತಿ ತಿಂಗಳು ಲಾಲ್ಬಾಗ್ ಮೀಟಿಂಗ್ ಬರ್ಬೇಕಂದ್ರೆ ನೂರು ಕಿಲೋಮೀಟರ್ ಮೇಲಿಂದ ಬರ್ಬೇಕಂದ್ರೆ ನಾಲ್ಕು ಗಂಟೆಗೆ ಎದ್ದಿರ್ಬೇಕು. ಈ ತರ ಸುಮಾರು ಜನ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಈಗ ಮುಖ್ಯವಾಗಿ ಎಂಟು ಒಂಬತ್ತು ವರ್ಷಗಳಿಂದ ಕಾನೂನು ಹೋರಾಟ ಆಯಿತು, ಆಮೇಲೆ ಶಕ್ತಿ ಪ್ರದರ್ಶನಗಳು ಆಯಿತು, ನಾಲ್ಕೈದು ಸಾರಿ ದೆಹಲಿಯಲ್ಲಿ ಧರಣಿ ಸತ್ಯಾಗ್ರಹಗಳು ಆಯಿತು. ಮೊನ್ನೆ ತಾನೇ ಆಗಸ್ಟ್ ನಾಲ್ಕು ಐದನೇ ತಾರೀಕು ಧರಣಿ ಕೂಡ ಧರಣಿ ಕೂಡ ನಡೆಸಿದ್ದಾಯ್ತು. ಆದರೆ ಆ ಕಡೆಯಿಂದ ಯಾವುದೇ ವಿಧವಾದ ಪ್ರತಿಫಲ ಕಾಣ್ತಾ ಇಲ್ಲ. ಅದನ್ನ ನಮ್ಮ ರಾಷ್ಟ್ರೀಯ ನಾಯಕರೇ ಹೇಳಿದ್ದಾರೆ. ಆದರೆ ಆ ಪ್ರತಿಫಲ ಕಾಣದೇ ಇದ್ದರೆ ನಾವೇನು ಹೆದರಬೇಕಾದ ಅವಶ್ಯಕತೆ ಇಲ್ಲ, ನಿರುತ್ಸಾಹ ಪಡ್ಬೇಕಾದ ಅವಶ್ಯಕತೆ ಇಲ್ಲ ನಮ್ಮವ್ರು ಹೇಳಿದ್ರು. ಆದ್ರೆ ಅವರು ಹೇಳ್ದಂಗೆ ಹೆದರಬೇಡಿ, ನಿರುತ್ಸಾಹ ಪಡಬೇಡಿ, ಬೇಜಾರು ಮಾಡ್ಕೋಬೇಡಿ ಅನ್ನೋ ಆ ಇದೇ ಮನಸ್ಸಲ್ಲಿದ್ರೆ ತಾವುಗಳೆಲ್ಲ ಇಷ್ಟೊಂದು ಜನ ಬರ್ತಾ ಇರಲಿಲ್ಲ ಪ್ರತಿಯೊಂದು ಸಂಘಟನೆ ಒಂದು ಹೋರಾಟಕ್ಕೆ. ಆದ್ರೆ ಎಲ್ಲದಕ್ಕೂ ಸಿದ್ಧವಾಗಿದ್ದೀವಿ ಅನ್ನುವ ನಿಮ್ಮ ನೀವು ಇಲ್ಲಿ ಬಂದಿದ್ದೀರಲ್ಲ, ಆ ಸೂಚನೆಯನ್ನೇ ಕೊಡ್ತಾ ಇದೆ ನಮ್ಮ ನಾಯಕರಿಗೆ. ಅದೇ ನಮ್ಮ ನಾಯಕರಿಗೆ ಬಲ. ಆ ಒಂದು ಶಕ್ತಿಯಿಂದ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಏನೇನು ನಡೀತಾ ಇದೆ ಅನ್ನೋದು ಶಕ್ತಿ ಪ್ರದರ್ಶನ ಒಂದು, ಕಾನೂನು ಹೋರಾಟ ಕೂಡ ಮುಂದೆ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ ಈಗ. ಯಾಕಂತಂದ್ರೆ ಪಕ್ಕದಲ್ಲಿ ನಮ್ಮ ನಾಯಕರು ಹೇಳಿದರು, ಕೇರಳ, ತಮಿಳುನಾಡು ಹೈಕೋರ್ಟ್ಗಳು ಒಂದು ಸುದೀರ್ಘವಾದ ಒಳ್ಳೆಯ ಒಂದು ಜಡ್ಜ್ಮೆಂಟ್ ತೀರ್ಪನ್ನು ಕೊಟ್ಟಿದ್ದಾವೆ. ಅದು ಮೊನ್ನೆ ಎರಡನೇ ತಾರೀಕು ಬಂದಿದೆ. ಅದನ್ನ ನಮ್ಮ ನಂಜುಂಡೇಗೌಡರು, ಅಧ್ಯಕ್ಷ ನಂಜುಂಡೇಗೌಡರು ಸವಿಸ್ತಾರವಾಗಿ ಹೇಳಿದ್ದಾರೆ. ಇನ್ನು ಮುಂದೆ ಕೂಡ ಅದರ ಬಗ್ಗೆ ಹೇಳ್ತಾರೆ ಕೊನೆಯಲ್ಲಿ. ಅದೇ ತರ ನಾವು ಕೂಡ ನಮ್ಮ K S R T C ಅವರು ಅವ್ರ್ಯಾರು ಅರವತ್ತೆಂಟು ಜನ ಹಾಕಿರೋದಲ್ಲಿ ಬಿ ಎಚ್ ಎಲ್ ಅವರು, ನಾವು K S R T C ಅವರು ಹಾಕ್ಬೋದಲ್ಲ, K S R T C ಅಂತಲ್ಲ, ಇಲ್ಲಿ ಬಂದಿದ್ದ ಖಾಸಗಿ ಸಂಸ್ಥೆ ಏನಾದ್ರು ಸ್ನೇಹಿತರನ್ನ ಸೇರ್ಕೊಂಡು ಹಾಕ್ಬೋದಲ್ಲ, ಹಾಕೋಣ ಅಂತಂತಲೇ ಅನಿಸ್ತದಪ್ಪ ನಮಗಂತೂ. ಯಾಕಂದ್ರೆ ಈಗ ಮೂರು ಸಾರಿ ನಾಲ್ಕು ಸಾರಿ ನಮ್ಮ ವಿಭಾಗದ ಜಿಲ್ಲಾ ಎಂ ಪಿಗಳನ್ನ ಭೇಟಿಯಾಗಿದ್ದೀವಿ, ಕೈ ಮುಗಿದೀವಿ, ಪ್ರಾರ್ಥನೆ ಮಾಡಿದ್ದೀವಿ, ಮನವಿ ಪತ್ರಗಳು ಕೊಟ್ಟಿದ್ದೀವಿ.
ಆ ಎರಡು ಸಾರಿ ಹಿಂದೆ ಕೊಟ್ಟಾಗ್ಲೇ ನಾನಂತೂ ಅಪೋಸ್ ಮಾಡಿದ್ದೆ. ದಯವಿಟ್ಟು ನಮ್ಮ ನಾಯಕ ಬೇಜಾರು ಮಾಡ್ಕೊಂಡು ಪ್ರಯೋಜನ ಪರವಾಗಿಲ್ಲ, ನಾನಂತೂ ಅಪೋಸ್ ಮಾಡಿದ್ದೆ. ಯಾಕಂದ್ರೆ ಮೊದಲನೇ ಸಾರಿ ಎರಡು ಸಾರಿ ಕೊಟ್ಟಿದ್ದೀವಿ. ಅವರು ಇರುವ ಸ್ಥಳದಲ್ಲೇ ಹೋಗಿ ನಾಡದ್ದು ಬರ್ತಾರಪ್ಪ ಅಂತ ಎರಡು ಮತ್ತೆ ಹಿಂದಕ್ಕೆ ಹೋಗಿ ಮತ್ತೆ ಆ ಬರೋ ನೋಡ್ಕೊಂಡು ಅಲ್ಲಿ ಹೋಗಿದೀವಿ. ಇನ್ನು ಕೆಲವರು ಅಲ್ಲಿ ಇದ್ದುಕೊಂಡು ಪಿ ಎ ಹತ್ರ ನಮ್ಮ ಮೆಮೊರಂಡಮ್ ಏನಿದ್ರೆ ಆ ವಿನಂತಿ ಪತ್ರ ತಗೊಂಡಿದ್ದಾರೆ. ಆದ್ರೆ ಒಬ್ಬರನ ಮೂರು ವರ್ಷದಿಂದ ಎಲ್ಲಾನ ಅಲ್ಲಿ ಆ ಅಸೆಂಬ್ಲಿಯಲ್ಲಿ ಏನಾದ್ರು ಪಾರ್ಲಿಮೆಂಟಲ್ಲಿ ಏನಾದ್ರು ನಮ್ಮ ಇ ಪಿ ಎಸ್ ನೌ ನಿವೃತ್ತ ನೌಕರರ ಬಗ್ಗೆ ಏನಾದ್ರೂ ಕಾಲೇಜ್ ಒಬ್ಬರನ್ನ ಮಾತಾಡಿದಾರಾ? ನಮ್ಮ ರಾಜ್ಯದಿಂದ ಮಾತಾಡಿದಾರೆ ಒಬ್ರು, ಬೊಮ್ಮಾಯಿ ಅವರು ಮಾತಾಡಿದ್ದಾರೆ. ಮತ್ತೆ ಹೊರಗಿನ ಮಹಾರಾಷ್ಟ್ರದವರು ಬೇರೆ ಎಂ ಪಿಗಳು ಮಾತಾಡಿದ್ದಾರೆ. ನಮ್ಮ ರಾಜ್ಯದವ್ರಿಗೆ ಏನಾಗಿದೆ? ಅದಕ್ಕೋಸ್ಕರ ನಾವು ಒಬ್ಬರನ್ನು ಕೂಡ ಮಿಸ್ ಮಾಡಿದಾರ. ಎಲ್ಲಾ ಜಿಲ್ಲಾ ಕೇಂದ್ರದಲ್ಲಿ ಎಂ ಪಿಗಳನ್ನ ಹೋಗಿ ಭೇಟಿ ಮಾಡಿದ್ವಿ, ಮೂರು ಸಾರಿ ಮಾಡಿದೀವಿ. ಮೂರು ಸಾರಿಯಿಂದ ಏನೂ ಪ್ರಯೋಜನ ಇಲ್ಲ ಅವ್ರ ಕಡೆಯಿಂದ, ಮತ್ತೆ ಅವ್ರ ಕಡೆಯಿಂದ ಏನೂ ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ನಾವೇನಿದ್ರು ಶಕ್ತಿ ಪ್ರದರ್ಶನ ಒಂದು, ಕಾನೂನು ಹೋರಾಟ ಒಂದು. ಈಗ ಕಾನೂನು ಹೋರಾಟ ಒಂದು ಐದಾರು ತಿಂಗಳದ ಯೋಚನೆ ಮಾಡ್ತಾ ಬಂದಿದೀವಿ. ಏನಪ್ಪ ಇಲ್ಲೆಲ್ಲ ಆಗಿ ಸುಪ್ರೀಂ ಕೋರ್ಟ್ ಅಲ್ಲೇ ಆಗಿದೆ, ಅದನ್ನೇ ಅವರು ಕೆಳಗಡೆ ಹಾಕೊಂಡು ಕುಂತವ್ರೆ ಈ ಭ್ರಷ್ಟ ಪಿ ಎಫ್ ಅಧಿಕಾರಿಗಳಿಂದ. ಇನ್ನು ನಾವು ಏನೋ ಅಷ್ಟೋ ಇಷ್ಟ ಹಾಕ್ಬಿಟ್ಟು ಎಲ್ಲರೂ ಸೇರ್ಕೊಂಡು ಹೈಕೋರ್ಟ್ ಅಲ್ಲಿ ಕೇಸು ಕಾನೂನು ಮುಖಾಂತರ ಹೋರಾಟ ಮಾಡಿದ್ರೆ ಮತ್ತೆ ಅದನ್ನ ಅಪೀಲು ಸುಪ್ರೀಂ ಕೋರ್ಟ್ ಇಲ್ಲಿವರೆಗೂ ಹೋಗ್ತದೆ, ಎಷ್ಟು ವರ್ಷ ತಗೊಂತದೆ ಏನೋ ಅಂತಂದ್ಬಿಟ್ಟು ಯೋಚನೆ ಮಾಡ್ತಾ ಇದ್ವಿ. ಈಗ ಮೊನ್ನೆ ಒಂದು ಎರಡನೇ ತಾರೀಕು ಪಕ್ಕದ ರಾಷ್ಟ್ರದಿಂದಾನೇ ಒಂದು ಇದು ಬಂದಿದೆ ಇಲ್ಲ, ಶುಭವಾದ ಸುದ್ದಿ ಅಂತ ಅನ್ಬೋದು ಕೋರ್ಟಿಂದದ್ದು. ಆ ಒಂದು ಇದನ್ನ ನೋಡ್ಕೊಂಡು ನಾವು ಕೂಡ ಹೈಕೋರ್ಟ್ಗೆ ಕಾನೂನು ಹೋರಾಟ ನಾವು ಮಾ ಶುರು ಮಾಡೋಣ ಅಂತಂದ್ಬಿಟ್ಟು ಅದಕ್ಕೆ ಅದರ ಸಾಧಕ ಬಾಧಕಗಳೇನಿದೆ ಅಂತ ನಮ್ಮ ನಾಯಕರು ತೀರ್ಮಾನ ಮಾಡಬೇಕು. ಕಾನೂನು ಹೋರಾಟಕ್ಕೆ ಮಾಡಕ್ಕೆ ನಾವೆಲ್ಲರೂ ಸಿದ್ಧವಾಗಿದ್ದೀವಿ ಅಂತಲೇ ಹೇಳ್ತಾ ಇದೀವಿ. ತಾವೆಲ್ಲರೂ ಸಿದ್ಧವಾಗಿದ್ದೀರಾ ಇಲ್ಲ ಅನ್ನೋದು ಒಂದು ಮಾತು ಹೇಳಿ, ಯಾಕಂದ್ರೆ.